Welcome back to my channel. ನಿಮ್ಮೆಲ್ಲರಿಗೂ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಗಣಪತಿ ಹಬ್ಬ ಅಂದ ತಕ್ಷಣ ಎಲ್ಲರೂ ಕೂಡ ಅವ್ರದ್ದೇ ಆದ ಪ್ರಿಪ್ರೇಷನಲ್ಲಿದ್ದಾರೆ. ಎಲ್ಲ ಮನೆ ಮುಂದೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ತೊಪ್ಪೆ ಸಾರಿಸಿ ರಂಗೋಲಿ ದೊಡ್ಡ ದೊಡ್ಡದಾಗಿ ಇಡ್ತಾ ಇದ್ದಾರೆ. ಸೊ ಇವತ್ತಿನ ಡೇ ತುಂಬ ಚೆನ್ನಾಗಿದೆ. ಈ ದಿನ ನಾನು ಬ್ಯೂಟಿಫುಲ್ಲಾಗಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ದಿನ ನಾನು ತುಂಬ ಸಂತೋಷವಾಗಿರ್ತೀನಿ, ತುಂಬ ಒಳ್ಳೆಯದಾಗುತ್ತೆ, ಗಾಡ್ ಬ್ಲೆಸ್ಸಿಂಗ್ಸ್ ನಮಗೆ ಬರುತ್ತೆ ಅಂತ ಭಾವಿಸಿ ಈ ದಿನನ ಶುರು ಮಾಡೋಣ. ನೋಡಿ, ನಾನೇ ಮೆಹಂದಿ ಮುಟ್ಕೊಂಡಿದ್ದು ಲೈಫಲ್ಲಿ ಫಸ್ಟ್ ಟೈಮು. ನಾನೇ ಫೋನ್ ನೋಡ್ಕೊಂಡು ಬಿಟ್ಕೊಂಡೆ. ಮತ್ತು ಇದು ಗಣಪತಿ ಹಬ್ಬಕ್ಕೆ ನಮ್ಮ ಗಲ್ಲೀಲಿ ಗಣಪತಿ ಕುಣಿಸೋದಕ್ಕೆಲ್ಲ ರೆಡಿಯಾಗಿದೆ. ಸೊ ಕ್ಲೋಸ್ ಮಾಡಿದ್ದಾರೆ, ಗಣಪತಿ ತರಬೇಕು. ಜೊತೆಗೆ ನನ್ನ ತಂಗಿ ಅಲ್ಲಿ ಗಣಪತಿ ಮುಂದೆ ರಂಗೋಲಿ ಬಿಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಆ್ಯಕ್ಚುಲಿ ಅವಳು ನನಗಿಂತ ತುಂಬ ಚೆನ್ನಾಗಿ ರಂಗೋಲಿ ಬಿಡ್ತಾಳೆ. ಸೊ ಈ ದಿನ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಗಾಡ್ ಬ್ಲೆಸ್ಸಿಂಗ್ಸ್ ಅನ್ನೋದು ದೇವರೇ ಬಂದು ಹೇಳಬೇಕು ಅಂತ ಇಲ್ಲ. ನೀವು ಅದನ್ನು ದೇವ್ರನ್ನ ನೆನೆಸ್ಕೊಂಡು ಬ್ಲೆಸ್ ಮಾಡಿದ್ದಾನೆ ಅಂತ ನಿಮ್ಮ ಮನಸ್ಸಿಗೆ ಹಾಕ್ಕೊಂಡ್ರೆ ಕೂಡ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನೋಡಿ, ಇದು ನನ್ನ ಔಟ್ಫಿಟ್ ಆಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಯಾರು ಯಾರನ್ನೂ ಕೂಡ ಸಂತೋಷವಾಗಿ ಇರೋದಕ್ಕೆ ಡಿಪೆಂಡಬಲ್ ಆಗಬಾರ್ದು ಯಾರಿಂದನೂ. ನಿಮಗೋಸ್ಕರ ನೀವು ಸಂತೋಷವಾಗಿರಬೇಕು, ನಿಮ್ಮನ್ನ ನೀವು ಖುಷಿ ಪಡಿಸ್ಕೋಬೇಕು. ಅದೇ ರೀತಿ ಗಣಪತಿ ಬಂದಾಗಿದೆ, ಗಲ್ಲಿಗೆ ತಂದಿದ್ದಾರೆ. ಸೊ ಕುಣಿಸಿ ಈ ದಿನ ಗಣಪತಿ ಹಬ್ಬ ತುಂಬ ಚೆನ್ನಾಗಿದೆ. ನಾಳೆ ನಾನು ನನ್ನ ಗಂಡನ ಮನೆಗೆ ಹೋಗಬೇಕು. ಸೊ ವಿಶೇಷ ಪೂಜೆಗಾಗಲಿ ಗಣಪತಿ ಬಿಡಬೇಕಾದ್ರೆ ನಾನು ಇರೋದಕ್ಕಾಗಲ್ದಿಲ್ಲ. ಸೊ ಇದನ್ನು ನೋಡೋ ಭಾಗ್ಯ ನನಗೆ ಸಿಕ್ಕಿದೆ ಅಂತ ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಮತ್ತು ನನ್ನೆಲ್ಲ ಪ್ರೇಯರ್ಸ್ಗೆ ಮತ್ತು ನನ್ನೆಲ್ಲ ವಿಶಸ್ಗೆ ಗಣಪತಿ ಅಗ್ರಿ ಮಾಡಿದ್ದಾರೆ ಅಂತ ನಂಬಿದ್ದೀನಿ. ಅಫ್ಕೋರ್ಸ್ he will. ನಂಗೆ ಗಣೇಶ ಅಂದರೆ ತುಂಬಾ ಇಷ್ಟ. ನೀವು ಗಣೇಶನ ಕತೆಗಳನ್ನ ಕೇಳಿದ್ರೆ ನಿಮಗೆ ಅವರು ಎಷ್ಟು ಸ್ಫೂರ್ತಿದಾಯಕವಾಗಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಗಣೇಶ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. ಇದೊಂದು ಚಿಕ್ಕ ವ್ಲಾಗ್ ಆಗಿದೆ ಗಣಪತಿ ಹಬ್ಬದ್ದು. ನಿಮ್ಮೆಲ್ಲರಿಗೂ ಇದು ಖುಷಿ ಕೊಡುತ್ತೆ ಅಂತ ನಂಬಿದ್ದೀನಿ. ಒಳ್ಳೇದ್ರಿಂದ ಶುರು ಮಾಡಿದ್ರೆ ಒಳ್ಳೇದ್ರಲ್ಲೇ ಎಂಡ್ ಆಗುತ್ತೆ. ಮಧ್ಯೆ ಅದು ಇದು ಬಂದು ಹೋಗ್ಬೋದು ವಿಘ್ನಗಳು, ಬಟ್ ವಿಘ್ನ ನಿವಾರಿಸೋಕ್ಕೆ ವಿಘ್ನ ವಿನಾಯಕನಿದ್ದಾನೆ. ಅವನ ಸ್ಮರಿಸ್ಕೊಂಡು ನಿಮ್ಮ ಮ್ಯಾನಿಫೆಸ್ಟ್ ಬೇಗನೆ ಆಗಲಿ ಅಂತ ಅವನ ಹತ್ರ ಪ್ರಾರ್ಥಿಸ್ಕೊಂಡು ಮುಂದುವರಿಸಿ. ಸೊ ಇದು ಸಂಜೆ ಇದು ರಂಗೋಲಿ ಬಿಟ್ಟಿರೋದು. ಸಂಜೆ ಪೂಜೆ ಮಾಡ್ತಾರಲ್ಲ ಅದು ಗೈಸ್, ಇದು ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ. ನಮ್ಮ ಮನೆ ಹತ್ರ ಇರೋ ಒಬ್ಬರು ಶಿಲ್ಪ ಅಂತ ಅಂತ ಬಿಟ್ಟಿದ್ವಿ, ತುಂಬ ಚೆನ್ನಾಗಿ ಬಿಡಿಸಿದ್ದಾರೆ.
ಈ ದಿನ ತುಂಬ ಚೆನ್ನಾಗಿತ್ತು ನನಗೆ. ಬಟ್ ಏನೋ ಒಂದು ಬ್ಯಾಡ್ ನ್ಯೂಸ್ ಕೇಳಿ ಬಂತು, ನಮ್ಮ ತಾತನಿಗೆ ಹುಷಾರಿಲ್ಲ ಅಂತ. ಬೇಜಾರಾಯಿತು. ಬಟ್ ಗೊತ್ತಿಲ್ಲ ಗಣೇಶ ಯಾಕೆ ಈ ಥರ ಆಯಿತು ಅಂತ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಂಬಿದ್ದೀನಿ. ಅವರು ಬೇಗನೆ ಹುಷಾರಾಗಲಿ ಅಂತ ಗಣೇಶನಿಗೆ ಪ್ರೇ ಮಾಡಿದ್ದೀನಿ, ಮ್ಯಾನಿಫೆಸ್ಟ್ ಮಾಡ್ತಾಯಿದ್ದೀನಿ. ಏನೇ ಆದರೂ.